Sanjevani.
ಆ ಒಂದು ದಿವಸ ದೂರ ಇರ್ಬೇಕಂತ ಹೇಳಿ ಆ ಒಂದು ದಿವಸ ಒಂದ್ ವಾರ ಆಗುತ್ತೆ, ಒಂದು ವರ್ಷ ಆಗುತ್ತೆ, ಒಂದು ಹತ್ತು ವರ್ಷ ಆಗುತ್ತೆ, ಆ ಥರ ಇಪ್ಪತ್ತು, ಮೂವತ್ತು, ಐವತ್ತು ವರ್ಷ ಈ ಒಂದು ಚಟದಿಂದ ದೂರ ಇರುವಂತಹ ಸದಸ್ಯರು ಸಹ ನಮ್ಮಲ್ಲಿದ್ದಾರೆ. ನಾನು ಹಿಂದೆ ಪೊಲೀಸ್ ಇಲಾಖೆ ಆಗಲಿ ಅಥವಾ ಬೇರೆ ಬೇರೆ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಸಂದರ್ಭದಲ್ಲಿ ಆ, ನಮ್ಮ ಏನು ಸ್ಟಾಫ್ ಅಥವಾ ನಮ್ಮ ಸಿಬ್ಬಂದಿ ವರ್ಗದವರು ಎಷ್ಟೋ ಬಾರಿ ಕರ್ತವ್ಯಕ್ಕೆ ಗೈರಾಜರಾಗೋದು ಅಥವಾ ದೀರ್ಘಕಾಲಿಕ ಗೈರಾಜರಾಗೋದು ಇವೆಲ್ಲ ನೋಡ್ತಾ ಇದ್ದೆ ನಾನು. ಇದೇನು ಅಂತ ನಾನು ಅದನ್ನ ಸ್ವಲ್ಪ ವಿಶ್ಲೇಷಣೆ ಮಾಡಿದಾಗ ಅವಾಗ ನನಗೆ ಗೊತ್ತಾದಂತ ವಿಷಯ, ಇವರು ಈ ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ, ಅದರಿಂದ ತಮ್ಮ ಕರ್ತವ್ಯ ಸಹ ಮಾಡ್ಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿ. ಹಾಗಾಗಿ ನನ್ನ ಒಂದು ಆಸಕ್ತಿ ಶುರು ಆಯ್ತು. ನೋಡ್ತಾ ನೋಡ್ತಾ ನನಗೆ ಈ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಫೆಲೋಶಿಪ್ ಬಗ್ಗೆ ಪರಿಚಯ ಆಯ್ತು. ಆಮೇಲೆ ಪರಿಚಯ ಆದಾಗ ನನಗೂ ಕನ್ವಿನ್ಸ್ ಆಯ್ತು, ಸಮಾಧಾನ ಆಯ್ತು, ಹೌದು, it's a very good program, it's world wide program. ಸಾಧಾರಣ ಇಡೀ ಇಡೀ ಜಗತ್ತಲ್ಲಿ ಒಂದು ನೂರ ಅರವತ್ತು ದೇಶಕ್ಕಿಂತ ಹೆಚ್ಚು, ನೂರ ಅರವತ್ತಕ್ಕಿಂತ ಹೆಚ್ಚು ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಇತಿಹಾಸ ನೀವು ನೋಡ್ಕೋಬಹುದು. ಆದ್ರೆ ಅರುಣ್ ಚಕ್ರವರ್ತಿ ಇಲ್ಲೇನ್ ಕೆಲಸ ಅಂತ ಹೇಳೋದಾದ್ರೆ ಅದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಈ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಫೆಲೋಶಿಪ್ ಅಲ್ಲಿ there is a board of trustees. Trustees ಅಂದ್ರೆ ಒಂದು ಒಂದು ಬೋರ್ಡ್, ಒಂದು ಕಮಿಟಿ ಇದೆ. ಅದರಲ್ಲಿ ಸಮಾಜದಲ್ಲಿ ಪ್ರಮುಖವಾಗಿರುವಂತಹ ವ್ಯಕ್ತಿಗಳಿರ್ಬೋದು. ಉದಾಹರಣೆಗೆ ಒಬ್ಬ ಪೊಲೀಸ್ ಆಫೀಸರ್, ಒಬ್ಬ ಸರ್ಕಾರಿ ನೌಕರ ಇರ್ಬೋದು, ಅಥವಾ ಅಧಿಕಾರಿ ಇರ್ಬೋದು, ಸ್ಪೋರ್ಟ್ಸ್ ಪರ್ಸನ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಇಂಥವ್ರನ್ನ ಆ ಒಂದು ಬೋರ್ಡ್ ಆಫ್ ಟ್ರಸ್ಟೀಸ್ ಅಲ್ಲಿ ಮೆಂಬರ್ಸ್ ಮಾಡ್ತಾರೆ. ನನ್ನನ್ನು ಸಹ ಇದೇ ಆಲ್ಕೋಹಾಲಿಕ್ ಅನಾನಿಮಸ್ ಫೆಲೋಶಿಪ್ ನನ್ನನ್ನು ಒಂದು ಸದಸ್ಯ ಮಾಡೋದು. ಮಾಡಿದಂತ ಸಂದರ್ಭದಲ್ಲಿ ನನ್ನಿಂದ ಏನ್ ಸಹಾಯ ಆಗ್ಬೋದು ಈ ಒಂದು ಕಾರ್ಯಕ್ರಮಕ್ಕೆ ಅಂತ ನಾನು ಆಲೋಚನೆ ಮಾಡಿದಾಗ, ಬಹುಶಃ ನಾನಿರುವಂತಹ ಒಂದು ಪೊಸಿಷನ್, ಅಧಿಕೃತ ಸ್ಥಾನವನ್ನು ನಾನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಯಾರು ಈ ಒಂದು ಅಮಲು ರೋಗದಿಂದ ಬಳಲ್ತಿದ್ದಾರೋ ಅಥವಾ ನರಳಾಡ್ತಿದ್ದಾರೋ ಅವರನ್ನ ನಾವು ಯಾವ ರೀತಿ ಮುಟ್ಟಬಹುದು ಅಥವಾ ಈ ಕಾರ್ಯಕ್ರಮನ ನಾವು ಯಾವ ರೀತಿ ಅಲ್ಲಿವರೆಗೂ ನಾವು ತಲುಪಿಸ್ಬೋದು ಅಂತ ಒಂದು ವಿಚಾರ ಮಾಡಿ ನಾವೊಂದು ಒಂದು ಸಿಸ್ಟಮ್ ಶುರು ಮಾಡಿದ್ವಿ. ವಿಶೇಷವಾಗಿ ಕರ್ನಾಟಕ ಶುರು ಮಾಡಿದ್ವಿ. ಕರ್ನಾಟಕದಲ್ಲಿ ಅದು ಸಕ್ಸಸ್ ಸಕ್ಸಸ್ ಆಯ್ತಂದ್ರೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ನಾವು ಅದನ್ನ ಅಳವಡಿಸ್ಕೋಬೇಕು ಅನ್ನೋ ಒಂದು ಒಂದು ಗುರಿಯನ್ನು ಇಟ್ಕೊಂಡು ನಮ್ಮ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಹಳ್ಳಿ ಹಳ್ಳಿನಲ್ಲೂ ಇಂಥ ಅಮಲು ರೋಗಿನ ನಾವು ಗುರ್ತ ಮಾಡಿ ಅವ್ರಿಗೆ ಸಹಾಯ ಮಾಡ್ಬೇಕಂತ ಹೇಳಿದ್ರೆ ಯಾವ ಒಂದು ಇಲಾಖೆ ನಮ್ಗೆ ಬಹಳ ಅತ್ಯಂತ ಸಹಕಾರಿ ಆಗ್ಬೋದು ಅಂತ ವಿಚಾರ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಆರೋಗ್ಯ ಇಲಾಖೆ, family health and family welfare. ಯಾವಾಗ ಈ ಒಂದು ಇಲಾಖೆ ಅದಕ್ಕೆ ಅಂತಿದೆಯೋ, ಅಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್, ಈ ಏನು ಆಲ್ಕೋಹಾಲಿಸಮ್ ಇದೆಯಲ್ಲ, ಅದು ಒಂದು ರೋಗ. ಎಲ್ಲರೂ ಸಾಧಾರಣವಾಗಿ ನಾವು ಭಾವಿಸೋ ಹಾಗೆ ಕೆಟ್ಟ ಚಟ ಅಥವಾ ದುರಭ್ಯಾಸ ಇರಬಹುದು, ಬಟ್ ಅದಕ್ಕಿಂತ ಹೆಚ್ಚಾಗಿ ಇದೊಂದು ಕಾಯಿಲೆ, ಇದೊಂದು ರೋಗ ಅಂತ ನಾನು ಹೇಳೋದಲ್ಲ, ಡಬ್ಲ್ಯೂ ಎಚ್ ಒ ವಿಶ್ವ ಆರೋಗ್ಯ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸ್ವಿನಲ್ಲಿ ಅರವತ್ತೈದ ಅರವತ್ತೈದನೇ ಇಸ್ವಿನಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಸೊ ಹಾಗಾಗಿ ನಾವು ಈ ಅಮಲು ರೋಗಿಗಳನ್ನ ನಾವು ನೋಡುವಂತ ದೃಷ್ಟಿಕೋನ ಬದಲಾಗಬೇಕು. They are suffering because of a health issue. It's a health, it's a disease. So ನಾನು ಕಳೆದ ವರ್ಷ ಸನ್ಮಾನ್ಯ ನಮ್ಮ ಆರೋಗ್ಯ ಸಚಿವರನ್ನ ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿ ಇದ್ರ ಬಗ್ಗೆ ಹೇಳಿದಾಗ ತಕ್ಷಣ ತಕ್ಷಣ ಇಮಿಡಿಯೇಟ್ಲಿ ಅದಕ್ಕೆ ಸ್ಪಂದಿಸಿ ನಮ್ಮ ಆರೋಗ್ಯ ಇಲಾಖೆ ಯಾವ ರೀತಿ ಸಹಾಯ ಮಾಡ್ಬೋದು ಅಂತ ಹೇಳಿದಾಗ, ಏನಿಲ್ಲ, ನಮ್ಮಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಇದೆ.